Hi hello welcome to my YouTube channel. ಆಸೆ ಸಂಚಿಕೆಯಲ್ಲಿ ಇವತ್ತು ಏನಾಗ್ತಾ ಇದೆ ಅಂತ ನೋಡ್ಕೊಂಡು ಬರೋಣ. ಅದಕ್ಕೆ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. ಆ ಸಂಚಿಕೆ ಆರಂಭದಲ್ಲಿ ಪಾಪ ಮೀನಾ ಒಬ್ಬಳೇ ಕೆಲಸ ಎಲ್ಲ ಮಾಡ್ತಾ ಇರ್ತಾಳೆ. ಸೂರ್ಯ ಅಲ್ಲಿಗೆ ಬಂದ್ಬಿಟ್ಟು, ಏನಮ್ಮ ಒಬ್ಬಳೇ ಇಷ್ಟೊಂದು ಒದ್ದಾಡ್ಕೊಂಡು ಕೆಲಸ ಮಾಡ್ತಿದ್ದೆ, ಯಾಕೆ ಅವರಿಬ್ಬರು ಕೆಲಸ ಮಾಡಬಾರ್ದು ಅಂತ ಏನಾದರೂ ಇದೆಯಾ, ಹೆಲ್ಪ್ ಕರೆಯೋಕ್ಕಾಗಲ್ವಾ ನೀನು ಅಂತ ಹೇಳಿದಾಗ, ಇಲ್ಲ ರೀ ಪರವಾಗಿಲ್ಲ ಮಾಡ್ತಾ ಇದ್ದೀನಿ ಕಣ್ರಿ ಅಂತ ಹೇಳಿದಾಗ ಸೂರ್ಯ, ಮತ್ತು ಹೂವು ಎಲ್ಲ ತರಬೇಕು ಅಂತ ಹೇಳ್ದಲ್ಲಮ್ಮ, ಯಾವುದೋ ಆರ್ಡ್ರ್ ಇದೆ ಅಂತ ಹೇಳಿದೆ ಅಂತ ಹೇಳಿದಾಗ, ಇಲ್ಲ ರೀ ಬೆಳಿಗ್ಗೆ ಐದು ಗಂಟೆಗೆ ಹೋಗಿ ತೊಗೊಂಡು ಬಂದೆ, ಆಮೇಲೆ ಫ್ರೀ ಮಾಡ್ಕೊಂಡು ಸ್ವಲ್ಪ ಕಟ್ಬಿಡ್ತೀನಿ ರೀ ಅಂತ ಹೇಳಿದಾಗ, ನೀನು ಯಾವಾಗಮ್ಮ ಈ ಬಿಸ್ನೆಸ್ ಎಲ್ಲ ಇಂಪ್ರೂವ್ ಮಾಡ್ಕೊಳ್ಳೋದು, ಬರೀ ಮನೆ ಕೆಲಸನೇ ಮಾಡ್ಕೊಂಡಿದ್ರೆ ಹೆಂಗಾಗುತ್ತೆ ಅಂತ ಹೇಳ್ತಾ ಇರ್ತಾನೆ. ಅದೇ ಟೈಮಿಗೆ ಶಾಂತಿ ಬಂದು ದೊಡ್ಡ ಬಿಸ್ನೆಸ್ ಮಾಡ್ತಾ ಇದ್ದಾರೆ ಇವರು, ಫಸ್ಟು ಮನೆ ಕೆಲಸ ಮನೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಆಮೇಲೆ ನೀನು ಹೂವು ಆದರೂ ಕಟ್ಕೊಂಡು ನಿನ್ನ ಬಿಸ್ನೆಸ್ ಏನಾದರೂ ಮಾಡ್ಕೊ, ನಿನಗೆ ಫಸ್ಟ್ ನಾನು ಟೀ ಕೊಡು ಅಂತ ಕೇಳಿದೆ ತಾನೇ, ಎಷ್ಟೊತ್ತಾಯಿತು ನಿಂಗೆ ಟೀ ಕೇಳಿ ಅಂತ ಹೇಳಿದಾಗ ಸೂರ್ಯ, ಯಾಕೆ ಅವರಿಬ್ಬರು ಕೆಲಸ ಮಾಡಬಾರ್ದು ಅಂತೇನಿದೆಯಾ, ಮೀನಾ ಒಬ್ಬಳೇ ಮನೆ ಕೆಲಸ ಮಾಡಬೇಕಂತ ಕೇಳಿದಾಗ ಅವರಿಬ್ಬರು ಹೊರಗಡೆ ಹೋಗಿ ದುಡಿಯೋರು ಹಾಗೆ ಹೀಗೆ ಅಂತ ಹೇಳ್ತಾಳೆ. ಅವಾಗ ಸೂರ್ಯ, ಹೌದೌದು ಬೆಳಗ್ಗೆನೇ ಎದ್ದ ಪೌಡ್ರಮ್ಮ ಮೇಕಪ್ ಮಾಡಿಕೊಂಡು ದೊಡ್ಡದಾಗಿ ಪಾರ್ಲರ್ಗೆ ಹೋಗ್ತೀನಿ ಅಂತ ಹೊರಟೋಗ್ತಾಳೆ. ಈ ಮೈಕಮ್ಮ ಅಂತೂ ಆ ಡಬ್ಬಿಂಗು ಈ ಡಬ್ಬಿಂಗು ಅಂತ ಸ್ಟುಡಿಯೋ ಸ್ಟುಡಿಯೋ ಅಲಿತಾ ಇರ್ತಾಳೆ. ಮೀನಾ ಒಬ್ಳೆ ಏನಾದರೂ ಈ ಕೆಲಸ ಮಾಡಬೇಕಾ ಅಂತ ಕೇಳಿದಾಗ ಶಾಂತಿ ಕೋಪ ಮಾಡ್ಕೊಂಡು, ಆಗಲೇ ನಿನ್ನ ಗಂಡನ ಕಿವಿ ಚುಚ್ಬಿಟ್ಟ, ನನಗೆ ಕೆಲಸ ಮಾಡೋಕ್ಕಾಗಲ್ಲ ಅಂತ ಕಿವಿ ಚುಚ್ಬಿಟ್ಟ ಅಂತ ಹೇಳಿದಾಗ, ಅತ್ತೆ ನಾನು ಅದನ್ನೆಲ್ಲ ಏನೂ ಇಲ್ಲ, ತೊಗೊಳ್ಳಿ ನೀವು ಟೀ ತೊಗೊಳ್ಳಿ ರೀ, ನೀವು ಈ ಕತೆ ಬಿಡ್ರಿ, ನಿಮ್ಗೇನು ಟಿಫನ್ ಬೇಕು ಹೇಳ್ರಿ ಮಾಡ್ಕೊಡ್ತೀನಿ ಅಂತ ಹೇಳಿದಾಗ ಸೂರ್ಯ, ಫಸ್ಟೇ ಆ ಕೆಲಸ ಈ ಕೆಲಸ ಮಾಡಿ ಸುಸ್ತಾಗಿರುತ್ತೆ, ಅದ್ರಲ್ಲಿ ನನಗೆ ಬೇರೆ ಟಿಫನ್ ಮಾಡ್ಕೊಡ್ತೀಯ, ನನಗೆ ಬೇರೆ ಟಿಫನ, ನೀನು ಏನಾಗುತ್ತೋ ಅದನ್ನು ಮಾಡು ಅಂತ ಹೇಳ್ಬಿಟ್ಟು ಸೂರ್ಯ ಅಲ್ಲಿಂದ ಹೊರಟೋಗ್ತಾನೆ. ಈ ಕಡೆ ಟೇಬಲಲ್ಲಿ ಎಲ್ಲರಿಗೂ ಬಂದಾಗ ಟಿಫನ್ ಬಡಿಸ್ತಾ ಇರ್ತಾಳೆ ಮೀನಾ. ಆವಾಗ ಶಾಂತಿ, ಎಲ್ಲೇ ರೋಹಿಣಿ ಮನೋಜು ಕರ್ದಿಲ್ವೇನೆ ಅಂತ ಹೇಳಿದಾಗ, ಟಿಫನ್ ಮಾಡಿ ಇಟ್ಟಿದ್ದೀನಿ ಅತ್ತೆ, ಅವ್ರಿಗೆ ಬೇಕಾದರೆ ಅವ್ರು ಬಸ್ವಾದ್ರೆ ಬಂದು ತಿಂತಾರೆ ಅಂತ ಹೇಳಿದಾಗ ಶಾಂತಿ, ಏನೇ ಹಿಂಗೆಲ್ಲ ಮಾತಾಡ್ತೀಯ, ಹೋಗಿ ಕರಿಯ ಅವ್ರನ್ನ ಅಂತ ಹೇಳಿದಾಗ ಸೂರ್ಯ ಬಂದ್ಬಿಟ್ಟು, ಅವ್ರಿಗೆ ಹಸ್ವಾದ್ರೆ ಅವ್ರು ಬಂದು ತಿಂತಾರೆ ಕಣೆ, ನೀನು ಸುಮ್ಮನೆ ಬಾರೆ ಎಲ್ಲರಿಗೂ ಬಡಿಸು, ನೀನು ಬಾ ಕುತ್ಕೊಂಡು ಟಿಫನ್ ಮಾಡು ಅಂತ ಹೇಳಿದಾಗ ಶಾಂತಿ, ಅವಳು ಇಲ್ಲಿ ಕುತ್ಕೊಂಡ್ಬಿಟ್ರೆ ಟಿಫನ್ ಎಲ್ಲ ಯಾರು ಬಡಿಸೋದು ಅಂತ ಹೇಳಿದಾಗ, ಯಾಕೆ ಅವ್ರು ಯಾಕೆ ಎಲ್ಲರಿಗೂ ಕೈಗಳಿಲ್ವ, ಅವ್ರವರೇ ಬಡಿಸ್ಕೊತಾರೆ ಅಂತ ಹೇಳಿದಾಗ ಮೀನಾ, ರೀ ಬಿಡ್ರಿ ನಾನೇ ಬಡಿಸ್ತೀನಿ, ನನಗೆ ಆಮೇಲೆ ಟಿಫನ್ ಮಾಡ್ತೀನಿ, ನನಗೆ ಕೆಲಸ ಇದೆ ಅಂತ ಹೇಳಿದಾಗ ಮೀನಾ ಅಂತ ಹೇಳಿ ಮೀನಾ ಹೇಳ್ತಾಳೆ. ಅವಾಗ ರೋಹಿಣಿ ಮತ್ತು ಸ ಮನೋಜ್ ಬರ್ತಾರೆ. ಏನು ರೋ ಏನು ರೋಹಿಣಿ ತುಂಬ ಖುಷಿಯಾಗಿದೆಯಾ ಅಂತ ಶಾಂತಿ ಕೇಳಿದಾಗ, ಇಲ್ಲ ಅತ್ತೆ, ಅದೇ ನಾವೀಗ ಬಿಸ್ನೆಸ್ ಮಾಡ್ತಾ ಇದ್ದೀವಲ್ಲ, ತುಂಬ ಖುಷಿ ಆಗ್ತಾಯಿದೆ ನಮಗೆ ಅಂತ ಹಾಗೆ ಹಿಂಗೆ ಅಂತ ಮಾತಾಡ್ತಾ ಇರ್ತಾಳೆ. ಅವಾಗ ಮನೋಜು, ಹ್ಞೂನಮ್ಮ ಹೌದು, ನಾವು ತುಂಬ ಚೆನ್ನಾಗಿ ಬಿಸ್ನೆಸ್ ಮಾಡಬೇಕು, ಇಂಪ್ರೂವ್ ಆಗಬೇಕು, ಹಾಗೆ ಹೇಗೆ ಅಂತ ಹೇಳಿದಾಗ ಸೂರ್ಯ, ಹೌದಪ್ಪ ನೀನು ತುಂಬ ಚೆನ್ನಾಗಿ ಇಂಪ್ರೂವ್ ಆಗ್ತೀಯಾ, ಅದು ದೇವಸ್ಥಾನ ಮುಂದೆ ಮಾಡ್ದಲ್ಲ ಅದೇ ತಾನೇ ಮಾಡ್ತಿರೋದು, ಇವಾಗಲೂ ಅದೇ ಬಿಸ್ನೆಸ್ ತಾನೇ ಮಾಡ್ತಾ ಇದೆಯಾ ಅಂತ ಹೇಳಿದಾಗ, ಏನೋ ಏನೋ ಮಾತಾಡ್ತಿದ್ಯಾ ಅಂತ, ಹ್ಞೂ ಭಿಕ್ಷೆ ಅಲ್ಲಿ ದೇವಸ್ಥಾನ ಮುಂದೆ ಭಿಕ್ಷೆ ಬೇಡದೆ, ಇವಾಗ ಭಿಕ್ಷೆ ಬೇಡಿರೋ ದುಡ್ಡಲ್ಲೇ ಬಿಸ್ನೆಸ್ ಶುರು ಮಾಡ್ತಾ ಇದೀಯಾ ನೀನು ಅಂತ ಹೇಳಿದಾಗ ರೋಹಿಣಿ, ಏನು ಮಾತಾಡ್ತಿದ್ದೀರಾ ನೀವು ಅಂತ ಹೇಳಿದಾಗ, ಇರೋದನ್ನೇ ತಾನೇ ಮಾತಾಡ್ತಾ ಇರೋದು ಅಂತ ಹೇಳಿದಾಗ ಶಾಂತಿ, ಹ್ಞೂ ಕಣೋ ನಿನಗೆ ತುಂಬ ಹೊಟ್ಟೆ ಉರಿ, ಅವರ ಮಾವ ಕೊಟ್ಟಿರೋ ದುಡ್ಡು ಅದೆಂಗೋ ಭಿಕ್ಷೆ ಆಗಿಬಿಡುತ್ತೆ, ಹಾಗೆ ಹೀಗೆ ಅಂತ ಬೈತಾ ಇರ್ತಾಳೆ. ಅವಾಗ ಅದೇ ಟೈಮ್ಗೆ ರಂಗನಾಥ್ ಬಂದ್ಬಿಟ್ಟು, ಏನು ಏನು ದೇವಸ್ಥಾನ ಹಾಗೆ ಹೀಗೆ ಅಂತಿದ್ದೀರಾ ಅಂತ ಹೇಳಿದಾಗ, ಹ್ಞೂನಪ್ಪ ಈ ಮನೋಜು ದೇವಸ್ಥಾನ ಮುಂದೆ ಕುತ್ಕೊಂಡು ಭಿಕ್ಷೆ ಬೇಡ ಬೇಡದ್ನಲ್ಲ, ಅದು ಅಲ್ಲದೆ ಇಡೀ ಫ್ಯಾಮಿಲಿನೇ ಭಿಕ್ಷೆ ಬೇಡೋ ಪರಿಸ್ಥಿತಿಗೆ ತಂದ್ಬಿಟ್ಟಿದ್ನಲ್ಲ, ಅದನ್ನು ಹೇಳ್ತಾ ಇದ್ದೆ ಅಂತ ಹೇಳಿದಾಗ ಶಾಂತಿ, ಊರಿ ಇವನು ಭಿಕ್ಷೆ ಬೇಡಿರೋ ದುಡ್ಡಲ್ಲಿ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾ ಇದ್ದಾನಂತೆ ರೀ, ನೋಡ್ರಿ ಇವನು ಹೆಂಗೆ ಮಾತಾಡ್ತಾ ಇದ್ದಾನೆ ಅಂತ ಶಾಂತಿ ಹೇಳ್ತಾಳೆ. ಅವಾಗ ರಂಗನಾಥ್, ಮತ್ತೆ ಶುರು ಮಾಡಿದ್ರೇನ್ರೋ, ಸುಮ್ಮನೆ ಇರೋ, ಯಾಕ್ರೋ ಮತ್ತೆ ಜೂರು ಶುರು ಮಾಡ್ರಿ, ಸೂರ್ಯ ಇಲ್ಲಿಂದ ಟಿಫನ್ ಮಾಡ್ಕೊಂಡು ನೀನು ಹೊರಡಪ್ಪ ನೀನು ಅಂತ ಹೇಳಿದಾಗ ಹೂನಪ್ಪ ಆಯಿತು ಅಂತ ಹೇಳ್ತಾ ಇರ್ತಾನೆ. ಅದೇ ಟೈಮ್ಗೆ ಮನೋಜು, ನನಗಿನ್ನೂ ಅನ್ನ ಸಾಂಬಾರು ತಿನ್ನೋ ಗತಿ ಇನ್ನೂ ಬಂದಿಲ್ಲ ನನಗೆ, ನಾನು ಒಳ್ಳೆ ಹೋಟೆಲಲ್ಲಿ ಆರ್ಡ್ರ್ ಮಾಡ್ಕೊಂಡು ತಿಂತೀನಿ ಅಂತ ಹೇಳಿದಾಗ ಎಲ್ಲರೂ ಮುಖ ಮುಖ ನೋಡ್ತಾರೆ.
ಮ ಶಾಂತಿ ಅಂತೂ ಶಾಕಾಗಿ ಅವ್ನ ಮುಖ ನೋಡ್ತಾ ಇರ್ತಾಳೆ. ಆವಾಗ ಮನೋಜ್, ಅಮ್ಮ ನಮ್ಮದು ಕೋಟ್ ಇತ್ತಲ್ಲಮ್ಮ ಎಲ್ಲಿ ಅಂತ ಹೇಳಿದಾಗ, ಯಾವ ಕೋಟು ಅಂತ ಕೇಳಿದಾಗ ಸೂರ್ಯ, ಅದೇ ಅಮ್ಮ ಮದುವೆಗೆ ಹತ್ತು ಸಾವಿರ ರೂಪಾಯಿ ಕೊಟ್ಟು ಹೊಲ್ಸಿದ್ನಲ್ಲ ಆ ಕೋಟು ಅಂತ ಹೇಳಿದಾಗ, ಅದ್ಯಾಕೋ ಇವಾಗ ಅಂತ ಹೇಳಿದಾಗ, ಅದೇ ಅಮ್ಮ ಅಂಗಡಿ ಹಂಗೂ ಓಪನ್ ಮಾಡ್ತಾ ಇದ್ದೀವಲ್ಲ, ಇನಾಗ್ರೇಷನ್ ಟೈಮಲ್ಲಿ ನಂದು ರೋಹಿಣಿದು ಒಂದು ಒಳ್ಳೆ ಫೋಟೋ ಹಾಕ್ಸೋಣ ಅಂತ ಅಂದ್ಕೊಂಡಿದ್ದೀನಮ್ಮ ಅಂತ ಹೇಳಿದಾಗ ಶಾಂತಿ ಕೇಳ್ತಾಳೆ, ಆ ಫೋಟೋ ಇರಲಿ ಸರಿ, ಅಂಗಡಿಗೆ ಏನು ಹೆಸರು ಇಡಬೇಕು ಅಂತಿದ್ದೀರಾ ಅಂತ ಕೇಳಿದಾಗ ಮನೋಜು, ಇನ್ನೂ ಏನು ಅಂತ ಯೋಚನೆ ಮಾಡಿಲ್ಲಮ್ಮ, ಹೆಂಗೂ ರೋಹಿಣಿಯವ್ರ ಅಪ್ಪನೇ ಅಲ್ವಾ ದುಡ್ಡು ಕಳಿಸಿರೋದು, ಅದಕ್ಕೆ ರೋಹಿಣಿಯವ್ರ ಅಪ್ಪನ ಹೆಸರು ಇಡಬೇಕು ಅಂತ ಇದ್ದೀನಿ ಅಂತ ಹೇಳ್ತಾನೆ. ಅವಾಗ ಎಲ್ರಿಗೂ ತುಂಬ ಬೇಜಾರಾಗುತ್ತೆ. ಶಾಂತಿ ಅಂತೂ ತುಂಬ ಅಳು ಮುಖ ಥರನೇ ಮಾಡ್ಕೊಂಬಿಡ್ತಾಳೆ. ರೋಹಿಣಿ ಶಾಕಾಗಿ ಎಲ್ಲರೂ ನೋಡ್ತಿದ್ದಾಗ ಶಾಂತಿನಂತೂ ಎಲ್ಲರೂ ಮನೆಯವರೆಲ್ಲ ತುಂಬ ವಿಚಿತ್ರವಾಗಿ ನೋಡ್ತಾರೆ. ಶಾಂತಿಗಂತೂ ತುಂಬ ಅವಮಾನ ಆದಂಗೆ ಆಗ್ಬಿಟ್ಟು ತಲೆ ತಗ್ಗಿಸ್ತಾಳೆ. ಇಲ್ಲಿಗೆ ವಿಡಿಯೋ ಸಂಚಿಕೆ ಮುಕ್ತಾಯ ಆಗುತ್ತೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you.